ದೇವ್ರ ಮೇಲೆ, ನನ್ನ ಎಲ್ಲ ಟೀಚರ್ಗಳ ಮೇಲೂ, ಇಲ್ಲಿ ನಿಂತಿರೋ ಎಲ್ರ ಮೇಲೂ. ಮತ್ತೆ ತಮಾಷೆಗಾದ್ರೂ ಅಣ್ಣ ಹೇಳ್ತಿದ್ರು ನನ್ನನ್ನು ಓದಿಸಿ ಇಂಜಿನಿಯರ್ ಮಾಡಿಸ್ತೀನಿ ಅಂತ. ಆ ಮಾತು ಅದೇ ಅದೇ ನನಗೆ ಸ್ಫೂರ್ತಿಯಾಗಿದ್ದು.
ತಂಗಿಗೆ ರ್ಯಾಂಕ್ ಸಿಕ್ಕಿರೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ನಾನು ಅವಳಿಗೇನು ಮಾಡಿಲ್ಲ ಸರ್. ಅವಳು ಅವಳೇ ಶ್ರಮಪಟ್ಟು ಓದಿರೋದು. ಇದಕ್ಕೆಲ್ಲ ನಾನೇ ಕಾರಣ ಅಂತ ಅವಳು ಹೇಳಿದಾಗ ನಾನೇನು ಮಾಡಿಲ್ಲ, ನನ್ನ ಕೈಯಿಂದ ಏನು ಮಾಡೋಕ್ಕೂ ಆಗ್ಲಿಲ್ಲ. ನಾನು ಕುಡಿದು ಬಿದ್ದಿರ್ತಿದ್ದೆ. ನನ್ನ ತಂಗಿ ಸ್ಕೂಲ್ಗೆ ಹೋಗೋದ್ರ ಜೊತೆಗೆ ಯಜಮಾನ್ರ ಮನೇಲಿ ಪಾತ್ರೆ ತಿಕ್ಕೊಂಡು ಕಷ್ಟಪಟ್ಟು ನನ್ನ ತಂಗಿ ನನ್ನ ತಂಗಿ ಕಷ್ಟಪಟ್ಟಿದ್ದು ಪ್ರತಿಫಲ ಇದು ಅಲ್ವಾ ಗಿರಿಜಾ?
ಅತ್ತೆ, ದೇವಾ, ಅತ್ತೆ, ಅತ್ತೆ!
ಏನಾಯ್ತು?
ಗಿರ್ಜಾ,
ಏನಾಯ್ತು?
ಏನಾಯ್ತು?
ಗಿರ್ಜಾ, ಪರೀಕ್ಷೆಯಲ್ಲಿ ರಿಸಲ್ಟ್ ಬಂತು.
ಏನೇ ಗಿರಿಜಾಗೇನಾಯ್ತು? ಹಾ ಹೇಳು.
ಗಿರ್ಜಾಗೆ ಫಸ್ಟ್ ರ್ಯಾಂಕ್ ಬಂತು.
ಹೌದಾ?
ಅಯ್ಯೋ ದೇವ್ರೆ!
ಮಂತ್ರಿ ಬಂದಿದ್ದಾರೆ ಕಾಲೋನಿಗೆ. ನನ್ನನ್ನು ಕರ್ಕೊಂಡು ಹೋಗು ದೇವಾ, ನಾನು ಈಗ್ಲೇ ಅವಳನ್ನ ನೋಡ್ಬೇಕು.
ಕರ್ಕೊಂಡು ಹೋಗ್ತೀನಿ, ಹತ್ತು ಗಾಡಿನ. ನಾವಿದನ್ನ ಸೆಲೆಬ್ರೇಟ್ ಮಾಡೋಣ, ಬಾರೆ ಹೋಗೋಣ.
ಹಾ? ಯೇಯ್! ಯೇಯ್!